ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಇವತ್ತು ಮಾತಾಡೋದೇನಂತಂದ್ರೆ, ನಮ್ಗೆಲ್ಲರ ತಲೆಯಲ್ಲೂ ಒಂದಲ್ಲ ಒಂದು ಟೈಮಲ್ಲಿ ಇದು ಅನ್ಸಿರುತ್ತೆ. ಏನಂತಂದ್ರೆ, ಒಳ್ಳೇದ್ ಮಾಡೋರಿಗೆ ಕಷ್ಟಗಳು ಜಾಸ್ತಿ, ನಾವು ಒಳ್ಳೇದ್ ಮಾಡಿದಾಗೆ ನಮಗೆ ದೇವರು ಕಷ್ಟನೇ ಕೊಡ್ತಾನೆ, ಕೆಟ್ಟದ್ ಮಾಡೋರೆಲ್ಲ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ನಮ್ಮ ಸುತ್ತಮುತ್ತಲು, ನಾವು ಮಾತ್ರ ಒಳ್ಳೇದು, ಧರ್ಮ, ನ್ಯಾಯ, ನೀತಿ ಅಂದ್ಕೊಂಡು ಹೋಗ್ತಾ ಇದ್ದೀವಿ, ಆದ್ರೆ ನಮ್ಗೆ ಕೆಟ್ಟದ್ದೇ ಆಗ್ತಾ ಇದೆ ಅಂತ ಅನ್ಸಿರತ್ತೆ. ನಿಮ್ ತಲೆಯಲ್ಲೂ ಆ ಪ್ರಶ್ನೆ ಬಂದಿದ್ಯಾ ಅಲ್ವಾ? ಇವತ್ತು ಅದ್ರ ಬಗ್ಗೆ ಹೇಳ್ತೀನಿ. ಯಾಕೆ ಅಂತಂದ್ರೆ ಇದು ಆಲ್ಮೋಸ್ಟ್ ಎಲ್ಲರಿಗೂ, ನನ್ನನ್ನು ಇನ್ಕ್ಲೂಡ್ ಆಗಿ ನಮ್ಮೆಲ್ಲರಿಗೂ ಜೀವನದ ಒಂದಲ್ಲ ಒಂದು ಹಂತದಲ್ಲಿ ಅನ್ಸಿರತ್ತೆ ಅಲ್ವಾ? ಯಾಕೆ ನಮ್ಗೆ ಯಾಕೆ ಇಷ್ಟು ಕಷ್ಟ, ಅಥವಾ ನಾವಿಷ್ಟು ಒಳ್ಳೇದ್ ಮಾಡಿದ್ರು ಯಾಕೆ ಕಷ್ಟ? ಈಗ ನಾನು ಕೆಟ್ಟವಳಾಗಿದ್ದೆ, ನಾನು ಬರೀ ಮೋಸ ಮಾಡಿದ್ದೆ, ಕೆಟ್ಟದ್ದನ್ನ ಮಾಡಿದ್ದೆ, ಆಗ ನನಗೆ ಈ ಸಮಸ್ಯೆ ಬಂದ್ರೆ ಬಹುಶಃ ನಾನು ಒಪ್ಕೊಳ್ತಿದ್ನೇನೋ, ಆದ್ರೆ ನಾನು ಎಷ್ಟು ಒಳ್ಳೆ ರೀತಿಯಲ್ಲಿ ಬದುಕ್ತಾ ಇದ್ದೀನಿ, ಎಷ್ಟು ಒಳ್ಳೆಯವಳು ನಾನು, ಆದ್ರೂ ನನಗೆ ಹೀಗೆ ಅನ್ನೋ ಪ್ರಶ್ನೆ ನಿಮ್ಗೆಲ್ಲ ಬಂದಿರತ್ತೆ. ಆದ್ರೆ ನೆನಪಲ್ಲಿ ಇಟ್ಕೊಳ್ಳಿ, ನಾವೀಗ ಏನು ಅನುಭವಿಸ್ತಾ ಇದ್ದೀವಿ ಅಲ್ವಾ, ನಮಗ್ ಬಂದಿರೋಂಥ ಅನಾರೋಗ್ಯ ಆಗಿರಬಹುದು, ನಮಗ್ ಬಂದಿರೋಂಥ ಕಷ್ಟಗಳಾಗಿರ್ಬೋದು, ಅಥವಾ ನಮಗಾಗಿರುವಂಥ ಮೋಸಗಳಾಗಿರ್ಬೋದು, ಅಥವಾ ನಿಮಗಾಗಿರುವಂಥ ಯಾವುದೇ ರೀತಿಯ ಸೋಲು, ಅವಮಾನ, ಈ ಎಲ್ಲ ಏನು ಇನ್ಸಿಡೆಂಟ್ಗಳಿದಾವಲ್ಲ, ಇದೆಲ್ಲ ನಮ್ಮ ಹಳೆಯ ಕರ್ಮದ ಫಲಗಳು ಅಂತ. ಈಗ ನೀವು ಮಾಡಿದ ತಪ್ಪಿಗೆ ಇದು ಶಿಕ್ಷೆ ಅಲ್ಲ, ನಾವು ಹಳೇದೇನ್ ಮಾಡಿದ್ವಲ್ವಾ ಆ ತಪ್ಪಿಗೆ ಇದು ಈಗ ಅನುಭವಿಸ್ತಾ ಇರೋದು. ಆದ್ರೆ ಈಗ ನೀವೇನು ಧರ್ಮದ ರೀತಿಯಲ್ಲಿ ಬದುಕ್ತಾ ಇದ್ದೀರಾ, ನ್ಯಾಯಯುತವಾಗಿ ಬದುಕ್ತಾ ಇದ್ದೀರಾ, ಇದರದ್ದು ಫಲ ಮುಂದೆ ತಿನ್ನಕ್ ಸಿಗತ್ತೆ. ಹೇಗೆ ಅಂತಂದ್ರೆ, ನಾನೀಗ ಹೋದ ವರ್ಷ ನನ್ನ ಗದ್ದೆಯಲ್ಲಿ ನಾನು ಭತ್ತವನ್ನ ಬೆಳೆದಿದ್ದೆ, ಈ ವರ್ಷ ನನ್ನ ಗದ್ದೆಯಲ್ಲಿ ರಾಗಿಯನ್ನ ಬೆಳೆದಿದ್ದೀನಿ ಅಂತ ಇಟ್ಕೊಳ್ಳೋಣ. ಈಗ ರಾಗಿ ಬಿತ್ತನೆ ಕೆಲ್ಸಕ್ಕೆ ಹೋಗುವಾಗ ಅಥವಾ ರಾಗಿ ಸಸ್ಯ ಮಧ್ಯದಲ್ಲಿ ನಾನು ಕಳೆ ಕೀಳ್ಲಿಕ್ಕೆ ಹೋಗುವಾಗ, ಆ ರಾಗಿ ಗದ್ದೆಯ ಕೆಲಸಕ್ಕೆ ನಾನು ಹೋಗುವಾಗ ಒಂದು ಬುತ್ತಿ ಅಂತ ಹಿಡ್ಕೊಂಡು ಹೋಗ್ತೇನಲ್ವಾ. ಈಗ ನಾನು ನೆಟ್ಟಿರೋದು ರಾಗಿ ಗಿಡ, ಅಲ್ಲಿ ಮಾಡ್ತಾ ಇರೋದು ರಾಗಿ ಗದ್ದೆಯ ಕೆಲಸ. ಆದ್ರೆ ಆ ಬುತ್ತಿಯಲ್ಲಿ ಏನಿದೆ ಅದನ್ನಷ್ಟೇ ನಾನು ತಿನ್ನಕ್ಕಾಗೋದು ಅಲ್ವಾ. ನಾನು ಅಯ್ಯೋ ಇದೇನಪ್ಪ ದೇವ್ರೆ, ನಾನು ಇಷ್ಟು ಕಷ್ಟಪಟ್ಟು ರಾಗಿ ಬಿತ್ತಿದ್ದೀನಿ, ಗಿಡ ಮಾಡಿದ್ದೀನಿ, ಈಗ ರಾಗಿ ಗಿಡದ್ದು ಕಳೆ ಎಲ್ಲ ಕೀಳ್ತಿದ್ದೀನಿ, ಆದ್ರೆ ತಿನ್ನಕ್ ಮಾತ್ರ ನಂಗೆ ಅನ್ನ ಕೊಟ್ಬಿಟ್ಟಿದ್ದೀಯಲ್ಲ ಅಂತ ಕೇಳ್ತೀರಾ ನೀವು? ಇಲ್ಲ. ಯಾಕಂದ್ರೆ ನೀವು ಬುತ್ತಿಯಲ್ಲಿ ಏನ್ ತಗೊಂಡು ಹೋಗಿದ್ದೀರೋ ಅದನ್ ಮಾತ್ರ ತಿನ್ನಕ್ಕಾಗದಲ್ವಾ. ಈಗ ಬೆಳೀತಾ ಇರೋ ಗಿಡದ್ದು ಫಲ ಈಗ್ಲೇ ತಿನ್ನಕ್ಕಾಗತ್ತಾ? ಗದ್ದೆಲಿ ಬೆಳೀತಿದ್ದೀರಾ, ಹಾ ಬೆಳೆದ್ಮೇಲೆ ಆ ರಾಗಿನೂ ನೀವು ತಿನ್ಬಹುದು. ಆದ್ರೆ ಈಗ ರಾಗಿ ಗಿಡ ಬೆಳೀತಿರುವಾಗ್ಲೇ ತಿನ್ನಕ್ಕಾಗತ್ತ ರಾಗಿನ? ತಿನ್ನೋದೇನನ್ನ? ಹೋದ ವರ್ಷ ಗದ್ದೆಲಿ ಏನ್ ಬೆಳೆದಿದ್ದೀರಾ, ಬುತ್ತಿಲಿ ಏನ್ ತಗೊಂಡ್ ಬಂದಿದ್ದೀರಾ, ಅದನ್ನಷ್ಟೇ ತಾನೇ ತಿನ್ನಕ್ಕಾಗೋದು. ಹಾಗೇನೆ ಈಗ ಈ ಜೀವನ ಅನ್ನೋದು ಒಂದು ಗದ್ದೆ. ಈ ಗದ್ದೆಲಿ ಏನೇನ್ ನಿಮ್ಗೀಗ ಸಿಗ್ತಾ ಇದೆ ಅನ್ನೋಂಥದ್ದು ನಿಮ್ಮ ಬುತ್ತಿ. ಅದು ನೀವೇನು ಹೋದ ಜನ್ಮದಿಂದ ಬುತ್ತಿ ತಗೊಂಡ್ ಬಂದಿದ್ರು ಆ ಬುತ್ತಿಲಿ ಇದ್ದಿದ್ದು ನಿಮ್ಗೀಗ ತಿನ್ನಕ್ ಸಿಗ್ತಾ ಇದೆ. ಈಗ ಕೆಟ್ಟದ್ ಮಾಡೋರ್ ಬಗ್ಗೆನು ತುಂಬಾ ನನಗೀ ಕಷ್ಟ ಅನ್ನೋಕ್ಕಿಂತನೂ ಇನ್ನೊಂದು ನಿಮಗೆ ಬೇಜಾರು ಏನಿರತ್ತೆ, ನೋಡು ನೋಡು ಅವನು ಎಷ್ಟು ಮೋಸ ಮಾಡಿದ್ದ, ಈಗ ಎಷ್ಟು ಆರಾಮಾಗಿದ್ದಾನೆ, ಅವ್ನು ನೋಡು ಎಷ್ಟು ದೊಡ್ಡ ಬಂಗ್ಲೆ ಕಟ್ಬಿಟ್ಟ, ಎಷ್ಟು ಮೋಸ ಮಾಡ್ಕೊಂಡಿದ್ರು, ಇದು ನಿಮ್ಗೆ ಇನ್ನ ಬೇಜಾರಾಗ್ತಿರತ್ತೆ. ಅಂದ್ರೆ ಕೆಟ್ಟದ್ ಮಾಡೋರಿಗೆ ಅವ್ರು ಇನ್ನೂ ಬೆಳಿತಾನೆ ಇರ್ತಾರೆ, ನಾವು ಹೀಗೆ ಯಾಕೆ ಅಂದ್ರೆ ಅವನು ಬುತ್ತಿ ಆಗಿದೆ.
ಅವನ ಬುತ್ತಿಯಲ್ಲಿರೋದು ಆ ಥರ ಎಲ್ಲ ರುಚಿ ರುಚಿಯಾದ ಮೃಷ್ಟಾನ್ನ ಅವನ ಬುತ್ತಿಲಿದ್ರೆ ಅವನ್ ಮುತ್ತಿ ತಿಂತಿರ್ತಾನೆ. ಆದ್ರೆ ಈ ಸಲ ಗದ್ದೆಗೆ ಬೆಳೆ ಹಾಕಿಲ್ಲ ಅಂತಂದ್ರೆ ಮುಂದಿನ ವರ್ಷ ಏನಾಗತ್ತೆ? ಆ ಬುತ್ತಿನೂ ಖಾಲಿ ಆಗತ್ತೆ. ಆ ಬುತ್ತಿ ಖಾಲಿ ಆಗೋ ತನಕ ಮಾತ್ರ ಅದು ಆ ಎಲ್ಲ ಚಂದ ದರ್ಪ ಅದೆಲ್ಲದು ಎಲ್ಲಿ ತನಕ ಹಿಡ್ಕೊಂಡ್ ಬಂದಿರೋ ಬುತ್ತಿ ಖಾಲಿ ಆಗೋ ತನಕ ಮಾತ್ರ. ಹಾಗೇನೆ ನಮ್ದು ಜೀವನದಲ್ಲಿ ಏನೇನ್ ನಾವು ಹಿಡ್ಕೊಂಡ್ ಬಂದಿರ್ತೀವಿ ಆ ಬುತ್ತಿಯಲ್ಲಿ, ಅದು ನಮ್ಗೀಗ ಅನುಭವಿಸಕ್ ಸಿಗ್ತಾ ಇದೆ. ಬಟ್ ಅದೀಗ ಅನುಭವಿಸ್ತಿದ್ದೀರಾ ಅಂದ್ರೆ ಖಾಲಿ ಆಗ್ತಾ ಇದೆ ಅಂತ ಖುಷಿ ಪಡ್ಬೇಕು. ಈ ಹಳೇದೇನಾದ್ರೂ ಇದ್ರೆ, ಈಗ ಮನೇಲಿ ಅಮ್ಮಂದಿರ್ ನೀವು ಎಸ್ಪೆಷಲಿ ಈಗ ಮಾಡಿಟ್ಟು ಸ್ವೀಟು ಖಾಲಿನೇ ಮಾಡಿರಲ್ಲ ಈ ಮಕ್ಕಳು ಅಂದ್ರೆ ನೀವೇನ್ ಮಾಡ್ತೀರಾ? ಬಂದಾಗ ಮಕ್ಕಳಿಗೆಲ್ಲ ನೆನಪು ಮಾಡಿ ಮಾಡಿ ಏ ತಿನ್ರೋ ತಿನ್ರೋ ಅಂತ ಕೊಡ್ತೀರಾ. ಯಾಕೆ ಅಂದ್ರೆ ತಿಂದು ಒಮ್ಮೆ ಖಾಲಿ ಆದ್ರೆ ಮತ್ತೆ ಹೊಸಾದ್ ಮಾಡ್ಬೋದು ಅಂತ ನಿಮ್ಗೆ ಅಲ್ವಾ? ಮಾಡಿಟ್ಟು ಎಷ್ಟು ದಿನ ಆಯ್ತು ಈ ಮಕ್ಳು ಯಾಕೋ ಅದನ್ನ ತಿಂದು ಖಾಲಿ ಮಾಡ್ತಾ ಇಲ್ಲ ಈ ಸ್ವೀಟು, ರಜೆಲೆಲ್ಲ ಕೇಳ್ತಿರ್ತಾರೆ ಅಂತ ನೀವು ಮಾಡಿಟ್ಟಿರ್ತೀರಾ. ಆದ್ರೆ ಇವ್ರೇನ್ ಮಾಡಿರ್ತಾರೆ, ಆಟ ಆಡೋ ತಲೆಯಲ್ಲಿ ತಿನ್ನೋದ್ ಮರ್ತ್ ಬಿಟ್ಟಿರ್ತಾರೆ. ನಿಮಗೆ ಅದು ತಿಂದಷ್ಟು ಖಾಲಿ ಆದಷ್ಟು ಖುಷಿ ಆಗತ್ತಲ್ವಾ? ಹಾಗೇನೆ ಇದು ಕೂಡ ನಿಮ್ಗೆ ಕಷ್ಟಗಳು ಬರ್ತಾ ಇದೆ, ರೋಗಗಳು ಬರ್ತಾ ಇದೆ, ಸೋಲುಗಳು ಸಿಗ್ತಾ ಇದೆ, ಅವಮಾನಗಳಾಗ್ತಾ ಇದೆ ಅಂತಂದ್ರೆ ಬುತ್ತಿ ಖಾಲಿ ಆಗ್ತಾ ಇದೆ, ಖುಷಿ ಪಡಿ. ಏನೇನು ಆ ಒಂದು ಪಾಪಕರ್ಮದ ಬುತ್ತಿ ನಾವು ತಗೊಬಂದಿದ್ವಿ ಅದೆಲ್ಲ ಖಾಲಿ ಆಗ್ತಾ ಇದೆ. ಸೊ ಈಗ ನೀವು ಹಾಗೆ ಅಂತ ಏನ್ ಮಾಡಿದ್ರು ಈ ದೇವರು ಕೆಟ್ಟದ್ದನ್ನೇ ಕೊಡ್ತಾನೆ ಅಂತ ನೀವೇನಾದ್ರೂ ಮತ್ತೆ ಈಗ್ಲೂ ಕೆಟ್ಟ ಕೆಲಸ ಶುರು ಮಾಡ್ಬಿಟ್ರೆ ಏನಾಗತ್ತೆ? ಈ ಬುತ್ತಿ ಖಾಲಿ ಆದ್ಮೇಲೂ ಮತ್ತೆ ಅದೇ ಬುತ್ತಿನೇ ತಗೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಅಟ್ಲೀಸ್ಟ್ ನಾವು ಮುಂದಿನ ಬುತ್ತಿಗಾದ್ರೂ ಶುದ್ಧವಾದಂಥ ಪರಿಶುದ್ಧವಾದ ಕರ್ಮವನ್ನ ನಾವು ಮಾಡ್ಕೊಳ್ಳೋಣ. Because ಈಗ ನೋಡಿ, ಈಗ ಇಲ್ಲಿಂದ ಈಗ ನಾವು ಜರ್ಮನಿಗೆ ಹೋಗೋಣ, ಎಲ್ರು ಇವ್ರ ಮನೆಗೆ ಹೋಗ್ಬೇಕು ಆಯ್ತಾ? ಸೊ ಜರ್ಮನಿಗೆ ಹೋಗುವಾಗ ನೀವು ಅಲ್ಲಿ ಶಾಪಿಂಗಿಗೆ, ಅಲ್ಲಿ ಓಡಾಟಕ್ಕೆ ಅಂತ ನೀವು ಜರ್ಮನಿ ಕರೆನ್ಸಿಯನ್ನ ತಾನೇ ತಗೊಂಡು ಹೋಗ್ಬೇಕಾಗಿರೋದು. ನಾನು ಇಲ್ಲಿಂದ ನಮ್ಮ ಗಾಂಧೀಜಿ ಹಿಡ್ಕೊಂಡು ಹೋದ್ರೆ ಅಲ್ಲಿ ನಡೆಯತ್ತಾ? ಇಲ್ಲ. ಸೊ ನೀವು ಹೋಗೋ ಮೊದಲೇ ಇದೆಲ್ಲ ವಿಚಾರ ಮಾಡ್ತೀರಾ ಅಲ್ವಾ? ಅಲ್ಲಿ ಯಾವ ಕರೆನ್ಸಿ ಇದೆ, ಅಲ್ಲಿ ಯಾವ ನೋಟು ನಡೆಯುತ್ತೆ, ಅಲ್ಲಿ ಏನಾದ್ರೂ ನಂಗೆ ಎಕ್ಸ್ಚೇಂಜ್ ಅಲ್ಲಿ ಹೋದ್ಮೇಲೆ ಮಾಡಿಸ್ಕೊಳಕ್ಕಾಗತ್ತಾ ಅಥವಾ ಇಲ್ಲಿ ಮಾಡಿಸ್ಕೊಳಕ್ಕಾಗತ್ತಾ, ಇದೆಲ್ಲ ವಿಚಾರ ಮಾಡ್ತೀರಾ ತಾನೆ? ಅಲ್ಲಿ ಏನ್ ನಡೆಯುತ್ತೆ ಅದೇ ನೋಟನ್ನ ಇಲ್ಲಿಂದ ತಗೊಂಡು ಹೋಗ್ತೀರಾ, ಇಲ್ಲ ಎಕ್ಸ್ಚೇಂಜ್ ರೇಟ್ ಕೇಳ್ತೀರಾ? ಅಟ್ಲೀಸ್ಟ್ ಅಲ್ಲಿ ಎಕ್ಸ್ಚೇಂಜ್ ಮಾಡಿಸಿದ್ರೆ ನಮ್ಗೆ ಹೆಚ್ಚಿಗೆ ಸಿಗತ್ತಾ, ಇಲ್ಲಿ ಎಕ್ಸ್ಚೇಂಜ್ ಮಾಡಿಸಿದ್ರೆ ಹೆಚ್ಚಿಗೆ ಸಿಗತ್ತಾ ಅಂತ ಅದನ್ನ ನೋಡ್ಕೊಂಡು ಎಲ್ಲಿ ನಮ್ಗೆ ತೀರಾ ಕಡಿಮೆ ಎಕ್ಸ್ಚೇಂಜ್ ರೇಟಲ್ಲಿ ಅದಾಗತ್ತೋ ಅದನ್ನ ನಾವು ಪ್ಲಾನ್ ಮಾಡ್ತೀವಿ ಅಲ್ವಾ? ಹಾಗೇನೆ ಈಗ ಇಲ್ಲಿಂದ ನಾವು ನೆಕ್ಸ್ಟ್ ಎಲ್ಲ ಹೋಗೋದೆಲ್ಲಿ? ಪರಮಾತ್ಮನ ಹತ್ರ. ಆ ಪರಮಾತ್ಮನ ಹತ್ರ ಹೋದಾಗ ಅಲ್ಲಿ ಯಾವ ಕರೆನ್ಸಿ ನಡೆಯುತ್ತೆ? ನಾವು ಮಾಡಿಟ್ಟಿರೋ ಆಸ್ತಿ ನಡೆಯುತ್ತಾ? ನಾವು ಮಾಡಿಟ್ಟಿರೋ ಹಣ ನಡೆಯುತ್ತಾ? ನಾವು ಮಾಡಿಟ್ಟಿರೋ ಎಲ್ಲ ಸರ್ಟಿಫಿಕೇಟ್ಗಳು, ಸನ್ಮಾನಗಳು ನಡೆಯುತ್ತಾ? ಯಾವುದೂ ನಡೆಯಲ್ಲ. ಅಲ್ಲಿ ನಡೆಯೋದು ಪಾಪ ಪುಣ್ಯ ಅನ್ನೋ ಎರಡು ಕರ್ಮ ಫಲಗಳು ಮಾತ್ರ. ನೀವೇನನ್ನ ಸಾಧಿಸಿದೀರಾ ಅಲ್ಲಿ ನಡೆಯೋ ಕರೆನ್ಸಿ ಯಾವುದು? ಪಾಪ ಅನ್ನೋ ಕರೆನ್ಸಿ, ಪುಣ್ಯ ಅನ್ನೋ ಕರೆನ್ಸಿ. ಎರಡರಲ್ಲಿ ಯಾವ್ದಾದ್ರು ಒಂದು ತಗೊಂಡು ಹೋದ್ರು ಅದಕ್ಕೆ ಅನುಗುಣವಾದ ನಿಮಗೆ ಸಿಗ್ತಾ ಹೋಗತ್ತೆ. ಅಂದ್ಮೇಲೆ ನಾವೇನಾದ್ರೂ ಅಕ್ಯುಮುಲೇಟ್ ಮಾಡೋದಾದ್ರೆ ಯಾವ್ದನ್ನ ಈಗ ನೋಡಿ, ಅಲ್ಟಿಮೇಟ್ಲಿ ನಮಗೆ ಗೊತ್ತು, ಈಗ ನಾಳೆ ನಾವೆಲ್ಲರೂ ಜರ್ಮನಿಗೆ ಹೋಗ್ತಿದೀವಿ, ಇನ್ ಮತ್ತೆ ಅಲ್ಲಿಂದ ವಾಪಸ್ ಬರಲ್ಲ ಅಂತ ನಮ್ಮೆಲ್ಲರಿಗೂ ಗೊತ್ತು. ಆದ್ರೂ ನಾನು ಇವತ್ತಿಲ್ಲಿ ಇಂಡಿಯನ್ ಕರೆನ್ಸಿ ತೆಗೆದು ತೆಗೆದು ಶೇಖರಣೆ ಮಾಡ್ತಿರ್ತೀನ? ಇಲ್ಲ. ನಾನು ಕೊಡೋರ ಹತ್ರನು ಓ ಇಲ್ಲ ನಂಗೆ ತಡೀರಿ ನಾ ಅಲ್ಲ ಅವ್ನ ಎಕ್ಸ್ಚೇಂಜ್ ಮಾಡ್ತಾನೆ ಅಂದ್ರಷ್ಟೇ ಕೊಡ್ತೀನಿ, ಇಲ್ಲ ನೀವು ಅಕೌಂಟಿಗೆ ಹಾಕ್ಬಿಡಿ ಅಂತ ಹೇಳ್ತೀರಾ ಅಲ್ವಾ? ಯಾಕಂತಂದ್ರೆ ನಾಳೆ ನಾನು ಜರ್ಮನಿಗೆ ಹೋಗ್ಬೇಕು, ಅಲ್ಲಿ ಕರೆನ್ಸಿ ವರ್ಕ್ ಆಗಲ್ಲ, ನೀವು ಅಕೌಂಟಿಗೆ ಹಾಕ್ಬಿಡಿ ಅಂತ ಹೇಳ್ತೀವಿ ಹೊರತು ನಾವು ಈ ಕರೆನ್ಸಿನ ಶೇಖರಣೆ ಮಾಡಲ್ಲ. ಅಂದಮೇಲೆ ಜೀವನದಲ್ಲಿ ಅಲ್ಟಿಮೇಟ್ಲಿ ನಾವೆಲ್ಲ ಅಲ್ಲಿ ಹೋಗ್ತಾ ಇರೋದು, ಅಲ್ಲಿ ಈ ಯಾವ ಕರೆನ್ಸಿನೂ ನಡೆಯಲ್ಲ, ನಿಮ್ಮ ಆರೋಗ್ಯದ ಕರೆನ್ಸಿನೂ ನಡೆಯಲ್ಲ, ಅನಾರೋಗ್ಯದ ಕರೆನ್ಸಿನೂ ನಡೆಯಲ್ಲ, ಸೋಲು ಗೆಲುವು ಇದ್ಯಾವುದೂ ನಡೆಯಲ್ಲ. ಅಲ್ಲಿ ನಡೆಯೋದು ಪಾಪ ಮತ್ತು ಪುಣ್ಯದ ಕರೆನ್ಸಿ ಮಾತ್ರ. ಸೊ ನಾವ್ ಯಾವ್ದನ್ನ ಶೇಖರಣೆ ಮಾಡ್ಬೇಕು? ಪುಣ್ಯದ ಕರೆನ್ಸಿಯನ್ನ ಶೇಖರಣೆ ಮಾಡ್ಬೇಕು. Because ultimately use ಆಗೋದು ಅದು ಮಾತ್ರ, ಎಲ್ಲ ಬಿಟ್ಟು ಹೋಗೋದೇನೆ. ನನ್ನ ರೀಸೆಂಟಾಗಿ ನನಗೆ ಗೊತ್ತಿರೋರೊಬ್ರು ತೀರ್ಕೊಂಡಾಗ ನಾನು ಅದೇ ಅನ್ಕೋತಾ ಇದ್ದೆ, ಅವರು ಅವರ ಜೀವಿತಾವಧಿಯಲ್ಲಿ ಎಲ್ಲರಿಗೂ ಎಷ್ಟೊಂದು ಮಾಡಿದ್ರು, ಸ್ವತಃ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಈವನ್ ಸೊಸೆಯಂದಿರಿಗೆ ಎಲ್ಲರಿಗೆ ಬಂಗಾರವನ್ನೆಲ್ಲ ಮಾಡಿಸಿ, ಅವರ ರಿಟೈರ್ಮೆಂಟ್ ಹಣದಲ್ಲಿ ಇದೆಲ್ಲ ಮಾಡಿಸಿ ತುಂಬಾನೇ ಸಂತೃಪ್ತವಾದ ರೀತಿಯಲ್ಲಿ ಬದುಕಿದ್ರು. ಒಂದು 70-80 ತುಂಬಾ ವರ್ಷಗಳ ಕಾಲ ಅವರು ಬದುಕಿದ್ರು. ಎಲ್ಲರಿಗೂ ಅವರ ಕೈಲಾಗುವಷ್ಟನ್ನ ಮಾಡಿಸಿದ್ರು. ಬಹುಶಃ ಮೊಮ್ಮಗನ ಹೆಂಡತಿಗೂ ಬಂಗಾರ ಮಾಡಿಸಿದ್ದು ನಾನ್ ನೋಡಿದ್ದು ಅವರಲ್ಲೇ. ಇಲ್ಲಾಂದ್ರೆ ಎಲ್ರು ನಮ್ಗೆ ನಮ್ಗೆ ಅಂತ ಇಟ್ಕೋತಾರೆ. ಅವರು ಎಲ್ಲ ಅವ್ರ ಹತ್ರ ಇರೋದ್ರಲ್ಲಿ ಮಕ್ಕಳಿಗಂತೂ ಮಾಡಿಸಿದ್ರು, ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ, ಜೊತೆಯಲ್ಲಿ ಸೊಸೆಯಂದಿರಿಗೆ. ಅಷ್ಟು ಸಾಕಾಗಿಲ್ಲ ಅಂತ ಮೊಮ್ಮಗ ಮೊಮ್ಮಗಳು, ಮೊಮ್ಮಗಳ ಗಂಡನಿಗೂ ಮೊಮ್ಮಗನ ಹೆಂಡತಿಗೂ ಕೂಡ ಬಂಗಾರ ಇಷ್ಟು ಮಾಡಿ ಅವರು ಸಂತೃಪ್ತವಾಗಿ ಇದಾಗಿ ವಯೋಸಹಜ ಕಾಯಿಲೆಯಿಂದ ಇದಾದ್ರೆ, ತೀರಿ ಹೋದ್ಮೇಲೆ ಒಂದಿಷ್ಟು ಅಂತ್ಯಕ್ರಿಯೆ ಅಂತ ಆಗತ್ತೆ. ಆ ಅಂತ್ಯಕ್ರಿಯೆಯನ್ನ ವಿಟ್ನೆಸ್ ಮಾಡುವಾಗ ನಂಗೆ ತೀರಾ ವಿಚಿತ್ರ ಅನ್ಸಿದೆ ಏನಂತಂದ್ರೆ, ಅಲ್ಲಿ ನಿಮ್ಮ ಕಡೆಯಲ್ಲೂ ಇರಬಹುದು ಗೊತ್ತಿಲ್ಲ, ನಮ್ಮ ಕಡೆಯಲ್ಲಿ ಆ ಶವದ ಬಾಯೊಳಗೆ ಅಂದ್ರೆ ಅದಕ್ಕೆ ಒಂದು ಬಂಗಾರ ಹಾಕೋ ಪದ್ಧತಿ ಇರುತ್ತೆ, ಅದು ಅಂತ್ಯಕ್ರಿಯೆ ಒಂದು ಇದ್ರಲ್ಲಿ. ಸೊ ಅಲ್ಲಿ ಹಾಕ್ಬೇಕು ಅಂತಂದ್ರೆ ಎಲ್ಲರೂ ಹುಡ್ಕಾಡ್ತಿದ್ದಾರೆ. ಅದು ಏನು, ಅವರದ್ದೇ ಒಂದು ಮೂಗುತಿಯನ್ನ ತೆಗೆದು ಅದನ್ನ ಒಂದು ಚಿಕ್ಕ ಪೀಸ್ ಕತ್ತರಿಸಿ ಅದನ್ನ ಹಾಕಿದ್ದು. ಯಾಕಂತಂದ್ರೆ ಬೇರೆದೆಲ್ಲ ಹಾಕಕ್ಕೆ ನಾವು ಮನ್ಸು ಮಾಡಲ್ಲ. ಅಂದ್ರೆ ನಮ್ಗೆಲ್ಲ ಅವರೇ ಕೊಟ್ಟರು ಕೂಡ ನಾವು ಪ್ರಾಣ ಅನ್ನೋದು ಹೋದ್ಮೇಲೆ ನಮ್ಮ ದೇಹಕ್ಕೆ ಸಿಗೋ ಮರ್ಯಾದೆ ಇಷ್ಟೇ. ಅರ್ಥ ಆಯ್ತಾ? ಇದು ಬರೀ ಅವರ ಜೀವನದ್ದು ಅಂತಲ್ಲ, ನಮ್ಮೆಲ್ಲರ ಗತಿನೂ ಅಷ್ಟೇ. ಇವಾಗ ಏನಿಲ್ಲಿ ಪ್ರಾಣ ಇದೆ, ನನ್ನ ಆತ್ಮ ಇರೋದಕ್ಕೆ ನನಗೆ ಈ ಗೌರವ ಪ್ರೀತಿ ಎಲ್ಲ. ಈಗಲೇ ನಾನು ಹೋಗ್ಬಿಟ್ರೆ ಬರೀ ದೇಹನ ಇಟ್ಕೊಂಡು ಎಷ್ಟ್ ದಿನ ಅಂತ ಪೂಜೆ ಮಾಡ್ತಾರೆ? ಎಷ್ಟ್ ದಿನ ಅಂತ ಪೂಜೆ ಮಾಡ್ತಾರೆ? ಎಷ್ಟ್ ದಿನನೂ ಇಲ್ಲ. ಆಮೇಲೆ ಮಾಡೋದು ಫೋಟೋಗೇನೆ ಪೂಜೆ ಹೊರತು ಈ ದೇಹನ ಯಾರು ಇಟ್ಕೊಂಡು ಓಹೋ ಇವ್ರ ಮೇಲೆ ನಂಗೆ ಗೌರವ, ಇವ್ರ ಮೇಲೆ ಪ್ರೀತಿ ಅಂತ ಈ ದೇಹನ ಹಾಗೆ ಇಟ್ಕೊಳ್ಳಲ್ಲ. ಅಂಡ್ ಅದು ಸರಿಯಾದ ಪದ್ಧತಿನೂ ಅಲ್ಲ. ನಾವು ಮಾಡಿ ಎಷ್ಟೇ ಮಾಡಿಟ್ರು ಕೊನೆ ದಿನದಲ್ಲಿ ನಮ್ಮ ಮೈ ಮೇಲೆ ಒಂದು ಬಟ್ಟೆ ಹಾಕ್ಬೇಕಂದ್ರು ಆ ಬಟ್ಟೆ ಬಿಸಾಕ್ಬೇಕಲ್ಲ ಅಂತ ಇದ್ದಿದ್ರಲ್ಲಿ ಹಳೆ ಸೀರೆ ಹುಡುಕ್ತಾರೆ ಹೊರತು ನಾವು ಇಷ್ಟಪಟ್ಟು ನಮ್ಮದೇ ದುಡ್ಡಲ್ಲಿ ನಾವು ತಗೊಂಡ ರೇಷ್ಮೆ ಸೀರೆಯನ್ನು ಕೂಡ ನನ್ನ ಶವದ ಮೇಲೆ ಹಾಕಲ್ಲ. ನೆನಪಲ್ಲಿ ಇಟ್ಕೊಳ್ಳಿ. ಎಷ್ಟು ಆಸೆ ಪಟ್ಟು ಇದ್ ಮಾಡಿರ್ತೀವಿ, ಯಾರೋ ಬೇರೆಯವ್ರದಲ್ಲ, ನನ್ನದೇ ದುಡ್ಡಲ್ಲಿ ನಾನ್ ತಗೊಂಡ್ರು ನಾನು ಒಮ್ಮೆ ಶವ ಅಂತ ಆದ್ಮೇಲೆ ನನ್ನದೇ ರೇಷ್ಮೆ ಸೀರೆನೂ ನನ್ನ ದೇಹಕ್ಕೆ ಹಾಕಲ್ಲ.
ಯಾವ್ದಾದ್ರೂ ಹಳೇದು, ಯಾಕಂದ್ರೆ ಸ್ಮಶಾನದಲ್ಲಿ ಬಿಸಾಕ್ಬೇಕಲ್ಲ ಆಮೇಲೆ ಆ ಬಟ್ಟೆ, ಶವಕ್ಕೆ ಹಾಕಿದ ಬಟ್ಟೆ ಯಾವ್ದು ವಾಪಸ್ ತರ ಆಗಿಲ್ಲ. ಹಾಗಾಗಿ ಅಂತಹ ರೇಷ್ಮೆ ಸೀರೆ ಮೇಲೆ ಕೂಡ ಅಷ್ಟು ವ್ಯಾಮೋಹ ಇದ್ದಿರತ್ತೆ. ಅಲ್ಲಿ ಒಳ್ಳೆಯವರು ಕೆಟ್ಟವರು ಅನ್ನೋದಿಲ್ಲ, ಎಲ್ಲರದ್ದು ಇದೇ ಕತೆ. ಹಾಗಾಗಿ ಇಂಥದ್ದೆಲ್ಲ ಬಿಟ್ಟು ಹೋಗೋದ್ರ ಹಿಂದೆ ನಾವು ತಲೆ ಕೆಡ್ಸ್ಕೊಂಡು, ತಲೆ ಚಚ್ಕೊಂಡು, ಆರೋಗ್ಯ ಮನಸ್ಸು ಎಲ್ಲ ಹಾಳು ಮಾಡ್ಕೊಳ್ಳೋಕ್ಕಿಂತ ನಮ್ಮ ಗಮನ ಸಂಪೂರ್ಣವಾಗಿ ಪುಣ್ಯ ಶೇಖರಣೆಯ ಮೇಲೆ ಇರಬೇಕು. ಪುಣ್ಯವನ್ನ ಆದಷ್ಟು ಎಷ್ಟಾಗತ್ತೆ ಅಷ್ಟು ದೇವರ ನಾಮಜಪವನ್ನ ಮಾಡಿ, ಪುಣ್ಯವನ್ನ ಶೇಖರಣೆ ಮಾಡಿ. ಎಷ್ಟು ಪುಣ್ಯ ಗಳಿಸ್ತೀರಾ ಅದೇ ನಿಮ್ಮ ಆಕ್ಚುಯಲ್ ಕರೆನ್ಸಿ. ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ನಿಮ್ಗೆ ಶ್ರೀಮಂತರು ನೀವೇ ಆಗಿರ್ತೀರಾ. ಇಲ್ಲ ಅಂತಂದ್ರೆ ಈಗ ಬೇರೆ ಎಲ್ಲ ಗಳಿಸಿದೀನಿ, ಅಲ್ಲಿ ಹೋಗುವಾಗ ಹೋಮ್ಲೆಸ್ ಆಗಿ ನಿಂತಂಗಾಗಿರತ್ತೆ, ಏನೂ ಇಲ್ಲ ನನ್ನ ಹತ್ರ, ಕರೆನ್ಸಿ ಇಲ್ಲ, ಇದಿಲ್ಲ, ಏನಿಲ್ಲ ಅಂತ ಭಿಕ್ಷುಕರ ಸ್ಥಿತಿ ಬಂದ ಹಾಗಾಗಿರತ್ತೆ. ಹಾಗಾಗ್ಬಾರ್ದು. ನಾವು ಪ್ರತಿ ಕ್ಷಣ ಪ್ರತಿ ನಿಮಿಷದಲ್ಲಿ ಕೂಡ ನಿಮ್ಮ ಗಮನ ಯಾವ್ದ್ರ ಮೇಲೆ ಇರಬೇಕು? ಪುಣ್ಯ ಸಂಚಯವನ್ನ ಮಾಡೋದ್ರ ಬಗ್ಗೆ ಇರಬೇಕು. ಯಾರು ನಮ್ಗೆ ಏನೇ ಮಾಡ್ಲಿ ಅವರನ್ನ ಕ್ಷಮಿಸಿ. ಯಾವುದೇ ರೀತಿಯ ಸಿಚುವೇಶನ್ಸ್ ಬರಲಿ ಅದನ್ನೆಲ್ಲ ಭಗವಂತನಿಗೆ ಸಮರ್ಪಣೆ ಮಾಡಿ. ನಿಮಗೆ ಸಿಕ್ಕಿರೋದು ಒಳ್ಳೇದು ಕೆಟ್ಟದ್ದು ಎಲ್ಲ ಭಗವಂತನಿಗೆ. ನಾನು ಮಾಡೋ ಪ್ರತಿ ಕೆಲಸನೂ ಭಗವಂತನಿಗೆ. ಎಷ್ಟೊಂದು ಸತಿ ಅನ್ಸುತ್ತೆ, ಈಗ ನಮ್ಮ ನಮ್ಮ ಕರ್ತವ್ಯಗಳಲ್ಲಿದ್ದಾಗ ನಾವು ನಮ್ಗೆ ಸರಿಯಾಗಿ ದೇವರ ಪೂಜೆ, ನಾಮ ಜಪ ಎಲ್ಲ ಈ ಆಚರಣೆಗಳನ್ನ ಮಾಡ್ಲಿಕ್ಕೆ ಸಮಯ ಸಿಗಲ್ಲ ಅಂತ. ಅವಾಗ ಏನ್ ಮಾಡ್ಬೇಕು ಗೊತ್ತಾ? ನಾನು ಏನ್ ಕೆಲಸ ಮಾಡ್ತಿರ್ತೀನಲ್ವ, ಎಲ್ಲ ಕೆಲಸ ಮುಗಿದು ಒಮ್ಮೆ ಕೂತಾಗ ಇಷ್ಟೊತ್ತು ನಾನು ಮಾಡಿದ ಎಲ್ಲಾ ಕೆಲಸಗಳು, ಆ ಕೆಲಸದಿಂದ ಬಂದಂತಹ ಎಲ್ಲ ಪುಣ್ಯವು ಭಗವಂತನ ಪೂಜೆಗೆ ಸಮರ್ಪಣೆ ಅಂತ ಅಟ್ಲೀಸ್ಟ್ ಆ ಒಂದು ಮಾನಸಿಕ ಪೂಜೆ. ದೈವರಾತ್ರು ಕೂಡ ಬರ್ದಿರೋದು ದೇವಿ ಮಾನಸ ಪೂಜೆ ಅಂತ ಒಂದು ಭಜನೆ ಬರ್ತಿದ್ದಾರೆ. ಅದರಲ್ಲಿ ಅಷ್ಟೇ, ನೀವು ಮಾಡೋ ಪ್ರತಿ ಕೆಲಸ, ಪ್ರತಿ ಸನ್ನಿವೇಶ, ಪ್ರತಿಯೊಂದು ವಿಷಯನೂ ನೀವು ಭಗವಂತನಿಗೆ ಸಮರ್ಪಣೆ ಅಂತ ನೀವು ಮಾಡಬೇಕು. ಆವಾಗ ಆಕ್ಚುಲ್ ಆಗಿ ದೇವ್ರ ಕೋಣೆಯಲ್ಲಿ ಕೂತ್ಕೊಳ್ಳದೆ ಇದ್ರೂ ನೀವು ಇಡೀ ದಿನ ಪೂಜೆ ಮಾಡಿದ ಫಲ ನಿಮ್ಗೆ ಸಿಗತ್ತೆ. ನಾವು ಇದನ್ನೆಲ್ಲ ಯಾಕೆ ಇಲ್ಲಿ ಹೇಳ್ತಿದ್ದೀನಿ, ಅಯ್ಯೋ ಆಸ್ಪತ್ರೆ ಅಲ್ವಾ, ಇಲ್ಲಿ ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀರಾ? ಯಾಕೆ ಅಂತಂದ್ರೆ ಈ ಆಸ್ಪತ್ರೆಗೆ, ಅದರಲ್ಲೂ ಸಸ್ಯ ಸಂಜೀವಿನಿಯ ನಮ್ಮ ಮೂಲ ಉದ್ದೇಶ ನಾವು ಸ್ವಸ್ಥ ಭಾರತವನ್ನ ಕಟ್ಟಬೇಕು. ನಮ್ಗೆ ರೋಗಿಗಳು ಬೇಡ, ರೋಗಿಗಳು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ರೋಗಿಗಳು ಬರಬೇಕು ಬೇಡ, ಆರೋಗ್ಯವಂತರು ಬೇಕು. ನಮ್ಮ ಭಾರತ ವಿಶ್ವಗುರು ಆಗ್ಬೇಕು ಅಂತಂದ್ರೆ ಇಡೀ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಆರೋಗ್ಯವಂತರು ಇರುವಂತಹ ದೇಶ ಯಾವ್ದಾಗ್ಬೇಕು? ನಮ್ಮ ಭಾರತ ಆಗ್ಬೇಕು. ನಾವೀಗ ಏನಾಗ್ತಾ ಇದ್ದೀವಿ, ಮನೆ ಮನೆಯಲ್ಲಿ ಡಯಾಬಿಟಿಸ್, ಮನೆ ಮನೆಯಲ್ಲಿ ಬ್ಲಡ್ ಪ್ರೆಷರ್, ಮನೆ ಮನೆಯಲ್ಲಿ ಹರ್ನಿಯಾ, ಮನೆ ಮನೆಯಲ್ಲಿ ಡಿಸ್ಕ್ ಬಲ್ಜ್, ಕ್ಯಾನ್ಸರ್, ಯಪ್ಪ ಆಲ್ಮೋಸ್ಟ್ ಇದೆಲ್ಲ ಕಾಮನ್ ಅಲ್ವಾ? ಮೊದ್ಲೆಲ್ಲ ನೀವು ಚಿಕ್ಕವರಿದ್ದಾಗ, ಈಗ ಇಲ್ಲಿ ಹಲವಾರು ಜನ ವಯಸ್ಸಾದವರು ಇದ್ದೀರಾ, ನೀವು ಚಿಕ್ಕವರಿದ್ದಾಗ ಕ್ಯಾನ್ಸರ್ ಆದ ಪೇಷಂಟ್ ಎಷ್ಟು ಜನರನ್ನ ನೋಡಿದ್ರಿ? ಇವಾಗ ಎಷ್ಟು ಜನರನ್ನ ನೋಡ್ತಿದ್ದೀರಾ? ನೀವು ಚಿಕ್ಕವರಿದ್ದಾಗ ಎಷ್ಟು ಇನ್ಫರ್ಟಿಲಿಟಿಯನ್ನ ಕೇಳಿದ್ರಿ? ಆ ಬಂಜೆ ಅನ್ನೋದು ಒಂದು ಶಬ್ದ, ಅಬ್ಬಾ, ಅವರು ಎಷ್ಟೊಂದ್ ಜನ ಇವನ್ ಆತ್ಮಹತ್ಯೆ ಮಾಡ್ಕೊಳ್ಳುವಷ್ಟು, ಯಾಕಂದ್ರೆ ರೇರೆಸ್ಟ್ ಆಫ್ the rare ಆಗಿತ್ತು. ಆ ಬಂಜೆ ಅನ್ನೋ ಕಾನ್ಸೆಪ್ಟೇ ಡೈಜೆಸ್ಟ್ ಆಗ್ತಿರ್ಲಿಲ್ಲ, ಅಷ್ಟು ಅಪರೂಪದ ಒಂದು ಸನ್ನಿವೇಶ. ಈಗ ಬಂಜೆ ಅನ್ನೋ ಶಬ್ದಕ್ಕೆ ಬೆಲೆ ಇಲ್ಲ, because ಇವಾಗ ಆ ಶಬ್ದ ಬಳಕೆಗೆ ಇಲ್ಲ. ಯಾಕಂದ್ರೆ ಎವ್ರಿ ಮನೆ ಮನೆಯಲ್ಲಿ, ಕುಟುಂಬದಲ್ಲಿ ಎಷ್ಟೊಂದು ಕಪಲ್ಸ್ಗಳು ಕಷ್ಟಪಡೋದನ್ನ, ಕನ್ಸೀವ್ ಆಗದೆ ಇರೋದನ್ನ ನಾವು ನೋಡ್ತಾ ಇರ್ತೀವಿ. ಹಾಗೇನೆ ಈ ಎಲ್ಲ BP, sugar ಇದೆಲ್ಲ ಎಷ್ಟು ಕೇಳಿದ್ರಿ ನೀವು?
ಕೇಳಿರ್ಲಿಲ್ಲ. ಆಯ್ತು, ಆಗ ಟೆಸ್ಟೇ ಇರ್ಲಿಲ್ಲ, ಏನೇ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಈಗ BPನೋ ಶುಗರೋ ಬಂದಾಗ ನಿಮ್ಗೆಲ್ಲ ಇರೋ ಸಿಂಪ್ಟಮ್ಸ್ ಇಂದ ಸಫರ್ ಆಗೋರ್ನ ಎಷ್ಟು ಜನ ನೋಡಿದ್ರಿ ನೀವಾಗ? ಆರಾಮ್ 9-9 ವರ್ಷ ಕಳೆದ್ರು ಅವ್ರ ತೋಟದ ಕೆಲಸ ಅವ್ರು ಮಾಡ್ಕೊಂಡು, ಅವರೇ ಹಾಲೆಲ್ಲ ಕರ್ಕೊಂಡು ಎಲ್ಲ ಮಾಡ್ಕೊಂಡಿದ್ರು ತಾನೆ. ನಾವೀಗ 30, 40, 50, 60 ವರ್ಷ ಅಂದ್ರೇನೆ 100 ವರ್ಷ ಬದುಕದಷ್ಟು ಸಾಕಾಗಿರತ್ ನಮ್ಗೆ ಅಲ್ವಾ? ಅಂದ್ರೆ ಎಲ್ಲಿ ಏನಾಗ್ತಾ ಇದೆ, ನಮ್ಗೆ ಸೌಲಭ್ಯಗಳು ಜಾಸ್ತಿ ಆಗ್ತಿದೆ, ಎಜುಕೇಶನ್ ಜಾಸ್ತಿ ಸಿಗ್ತಾ ಇದೆ, ಇನ್ಫಾರ್ಮೇಶನ್ಸ್ ಜಾಸ್ತಿ ಸಿಗ್ತಾ ಇದೆ, ಡಾಕ್ಟರ್ಸ್ಗಳು ಜಾಸ್ತಿ ಆಗಿದ್ದಾರೆ, ಹಾಸ್ಪಿಟಲ್ಗಳು ಜಾಸ್ತಿ ಆಗ್ತಿದೆ, ಆದ್ರೆ ಆರೋಗ್ಯ ಮಾತ್ರ ಕಮ್ಮಿ ಆಗ್ತಿದೆ. ಯಾಕೆ? ಈಗ ಜ್ಞಾನದಿಂದ ನಿಮ್ಗೆ ಆರೋಗ್ಯ ಸಿಗತ್ತೆ ಅನ್ನೋದಾಗಿದ್ದಿದ್ರೆ ನಮ್ಗೆಲ್ಲ ಈಗ ಎಷ್ಟು ಜ್ಞಾನ ಬೇಕೋ ಅಷ್ಟಿದೆ. ಫಿಂಗರ್ ಟಿಪ್ಸ್ ಅಲ್ಲಿ ನಿಮ್ಗೆ ಇನ್ಫಾರ್ಮೇಶನ್ಸ್ಗಳ ಹೊಳೆನೇ ಸಿಗತ್ತೆ. ಜ್ಞಾನದಿಂದ ಸಿಗ್ತಾ ನಮ್ಗೆ ಆರೋಗ್ಯ? ಇಲ್ಲ. ಫುಡ್ ಇಂದ ಸಿಗತ್ತೆ. ಒಳ್ಳೆ ನರಿಶ್ಮೆಂಟ್ ಫುಡ್ ತಿನ್ನಿ ಅಂತ ಈಗಿಂದ ಹೇಳೋದೇನೋ, ಚೆನ್ನಾಗಿ ತಿನ್ನಿ ಚೆನ್ನಾಗಿ ತಿನ್ನಿ, ಈ ಇಷ್ಟು ಕಾರ್ಬ್ಸ್ ಅನ್ನ ತಿನ್ಬೇಡಿ, ಪ್ರೋಟೀನ್ ತಿನ್ನಿ, ಇನ್ನೊಂದು ತಿನ್ನಿ, ಮತ್ತೊಂದು ತಿನ್ನಿ ಅಂತ ನಿಮ್ಮ ಆಹಾರಕ್ಕೆಲ್ಲ ಒಂದಿಷ್ಟು ನಿಮ್ಗೆ ಆಹಾರ ತಿನ್ನಿಸ್ತಾ ಇಲ್ಲ. ನಿಮ್ಗೆ ಪ್ರೋಟೀನ್ಗಳನ್ನ, ನಿಮಗೆ ವೈಟಮಿನ್ಸ್ಗಳನ್ನ ಎಲ್ಲದು ನಿಮ್ಗೆ ಅದನ್ನ ಸೆಗ್ರಿಗೇಟ್ ಮಾಡಿ ತಿನ್ನಿಸ್ತಿದ್ದಾರೆ. ಇಷ್ಟು ಫೈಬರ್ ತಿಂದೆ, ಇಷ್ಟು ಪ್ರೋಟೀನ್ ತಿಂದೆ, ಇಷ್ಟು ಇದು ತಿಂದೆ ಅಂತ ತಿನ್ನಿಸ್ತಿದ್ದಾರೆ. ಆಯ್ತು, ಈಗ ಇಷ್ಟು ನರಿಶ್ಮೆಂಟ್ ಅಂತಂದ್ರೆ ನೀವು ನಿಮ್ಮ ಬಾಲ್ಯದಲ್ಲಿ ಎಂತ ನರಿಶ್ಮೆಂಟ್ ಇತ್ತು ನಿಮ್ಮ ಫುಡ್ಡಲ್ಲಿ? ನೆನಪು ಮಾಡ್ಕೊಳ್ಳಿ ಒಮ್ಮೆ ನಿಮ್ಮ ಚೈಲ್ಡ್ಹುಡ್ ಅಲ್ಲಿ. ನೀವು ಚೈಲ್ಡ್ಹುಡ್ ಅಲ್ಲಿ ಇದ್ದಾಗ ನಿಮಗೆ ಸಿಗೋ ನರಿಶ್ಮೆಂಟ್ ಅಷ್ಟೇ ಅಲ್ಲ, ನಿಮ್ಮ ಅಜ್ಜ ಅಜ್ಜಿ ಏನ್ ನರಿಶ್ಮೆಂಟ್ ಇರೋ ಫುಡ್ ತಿಂತಿದ್ರು, ಅವರೆಷ್ಟು ಗಟ್ಟಿ ಇದ್ರು. ಈಗ ನೀವು ಅಜ್ಜ ಅಜ್ಜಿ ಆಗಿದ್ದೀರಾ, ನೀವೆಷ್ಟು ಗಟ್ಟಿ ಇದ್ದೀರಾ? ಸೊ ನರಿಶ್ಮೆಂಟ್ ಇಂದ ನಮ್ಗೆ ಹೆಲ್ತ್ ಸಿಗತ್ತೆ ಅನ್ನೋದಾಗಿದ್ದಿದ್ರೆ ಇವಾಗ ನಮ್ಮೆಲ್ಲರದು ಕ್ಯಾಲರಿ ಕೌಂಟ್ ಚೆನ್ನಾಗಿದೆ ತಾನೆ? ಕಂಪೇರ್ ಮಾಡಿದ್ರೆ ನ್ಯೂಟ್ರಿಷನಲ್ ವ್ಯಾಲ್ಯೂ ಅಂತ ನೀವು ತಗೊಂಡ್ರೆ ಅಟ್ಲೀಸ್ಟ್ ಇಲ್ಲಿದ್ದವ್ರು ಇದ್ದಿಷ್ಟು ಜನ, ನೀವ್ಯಾರಾದ್ರೂ ಡೈಲಿ ಡೈಲಿ ಜಂಕ್ ತಿನ್ಕೊಂಡು ಡೈಲಿ ಡೈಲಿ ಬೇಡದೆ ಇರೋ ತಿನ್ಕೊಂಡು ಬಂದಿರೋರ ಅಲ್ಲ, ನೀವೆಲ್ಲ ಹೆಲ್ದಿಯಲ್ಲಿ ಹೆಲ್ದಿ ಫುಡ್ ಅನ್ನ ತಿಂತಾ ಇರೋರು. ಎಲ್ಲಿ ಹೋಯ್ತು ಹಾಗಾದ್ರೆ ಆರೋಗ್ಯ? ಯಾಕೆ ನಮಗ್ ಸಿಗ್ತಾ ಇಲ್ಲ? ಸೊ ನರಿಶ್ಮೆಂಟ್ ಅನ್ನುವಂಥದ್ದು, ಹೆಲ್ದಿ ಫುಡ್ ಅನ್ನುವಂಥದ್ದು, ನಾಲೆಜ್ ಅನ್ನುವಂಥದ್ದು, ಎಜುಕೇಶನ್ ಅನ್ನುವಂಥದ್ದು, ಹಾಸ್ಪಿಟಲ್ಸ್ಗಳು, ಡಾಕ್ಟರ್ಸ್ಗಳು, ಇದ್ರೆಲ್ಲದ್ರಿಂದ ಆರೋಗ್ಯ ಸಿಗತ್ತೆ ಅನ್ನೋದು ಶುದ್ಧ ಸುಳ್ಳು. ಇದೆಲ್ಲದರ ಹೊರತಾಗಿ ಒಂದಿಷ್ಟಿದೆ, ಒಂದಿಷ್ಟು ಕಾನ್ಫಿಗರೇಷನ್ ನಮ್ಮದು ನಾವು ರೀಸೆಟ್ ಮಾಡ್ಕೊಳ್ಬೇಕು. ನಮ್ಮ ಮನಸ್ಸಿನ ಭಾವನೆಗಳನ್ನ, ನಮ್ಮ ದೇಹದ ಸ್ಥಿತಿಗತಿಯನ್ನ ಆ ಸ್ವಾಭಾವಿಕತೆಯ ಕಡೆ, ಸಹಜತೆಯ ಕಡೆಗೆ ನಾವು ಹರಿಸ್ಬೇಕು. ಆದ್ರಿಂದ ಮಾತ್ರ ನಮ್ಗೆ ಆರೋಗ್ಯ ಸಿಗೋದಕ್ಕೆ ಸಾಧ್ಯ. ಅದ್ರ ಹೊರತಾಗಿ ಏನೇನೋ ಇಷ್ಟು ತಿನ್ನಿ ಇಷ್ಟು ತಿನ್ನಿ, ಮಾಂಸ ತಿಂದ್ರೆ ನಿಮ್ಗೆ ಇದು ಸಿಗತ್ತೆ. ನಾನು ಮಾಂಸಾಹಾರದ ವಿರೋಧಿ ಅಲ್ಲ, ಆಯುರ್ವೇದದಲ್ಲೂ ಎಷ್ಟೊಂದು ಫಾರ್ಮುಲೇಷನ್ಸ್ಗಳು ಮಾಂಸಾಹಾರದ ಬಗ್ಗೆಯೂ ಹೇಳತ್ತೆ. ಈಗ ನೋಡಿ, ಅತ್ಯಂತ ವೇಗವಾಗಿ ಓಡುವಂಥದ್ದು ಯಾವುದು? ಚಿರತೆ. ಚಿರತೆ ವೇಗವಾಗಿ ಓಡತ್ತೆ. ಓಡ್ಬೇಕು, ಚೆನ್ನಾಗಿ ಓಡ್ಬೇಕಂತಂದ್ರೆ ಸ್ಟೆಮಿನಾ, ಮಸಲ್ಸ್ ಇರಬೇಕು, ಕರೆಕ್ಟು. ಚಿರತೆ ಏನಂತ ತಿನ್ನತ್ತೆ? ಜಿಂಕೆ ಅಂತ ತಿನ್ನತ್ತೆ. ಓ ನೋಡಿ, ಮೀಟ್ ತಿಂದು ಅದಷ್ಟು ಸ್ಟ್ರಾಂಗ್ ಇರುತ್ತೆ. ಸೊ ನಾವೆಲ್ಲ ವೆಜಿಟೇರಿಯನ್ಸು ಸ್ಟ್ರಾಂಗ್ ಇರಕ್ ಸಾಧ್ಯ ಇಲ್ಲ, ಯಾಕಂದ್ರೆ ನಾವು ಮೀಟ್ ತಿಂತಾ ಇಲ್ಲ. ಓಕೆ, ಒಪ್ಪದೆ, ಸರಿ. ಆದ್ರೆ ಆ ಜಿಂಕೆ ಏನಂತ ತಿನ್ನತ್ತೆ?
ಹುಲ್ಲು. ಈ ಚಿರತೆ ಅಟ್ಟಿಸ್ಕೊಂಡು ಹೋದ ತಕ್ಷಣ, ಓ ಅಟ್ಸ್ಕೊಂಡು ಬರತ್ತೆ ಅಂತ ಗೊತ್ತಾದ ತಕ್ಷಣ ಜಿಂಕೆ ಕೂತ್ ಬಿಡತ್ತಾ? ಓ ನಾನು ವೆಜಿಟೇರಿಯನು, ನನ್ನ ಫುಡ್ಡಲ್ಲಿ ಪ್ರೋಟೀನ್ ಇಲ್ಲ, ಹಾಗಾಗಿ ನೀನು ನನ್ನ ಹಿಡ್ಕೊಂಡು ಬಿಡು ಅಂತ ಕೂತ್ ಬಿಡತ್ತಾ ಜಿಂಕೆ? ಇಲ್ಲ ತಾನೆ. ಓಡತ್ತೆ. ಹೆಂಗ್ ಓಡತ್ತೆ? ಚಿರತೆಗಿಂತ ಜೋರಾಗಿ ಓಡತ್ತೆ ತಾನೆ. ಅಂದಮೇಲೆ ಜಿಂಕೆದು ಮಾಂಸಖಂಡ ಸ್ಟ್ರಾಂಗ್ ಇದೆ ಅಂತ ತಾನೆ ಅರ್ಥ. ಆಯ್ತು, ಆಮೇಲೆ ಚಿರತೆ ಹಿಡ್ಕೊಂಡು ತಿನ್ನತ್ತೆ, ಅದು ಬೇರೆ ಪ್ರಶ್ನೆ. ಬಟ್ ಅಲ್ಲಿಯ ತನಕ ಆದ್ರೂ ಅದು ಓಡತ್ತೆ ಅಲ್ವಾ? ಅಷ್ಟು ಓಡಕ್ಕೆ ಆ ಸ್ಟೆಮಿನಾ ಬರ್ಬೇಕಂದ್ರೆ ಮಸ್ಕ್ಯುಲರ್ ಬಿಲ್ಟ್ ಚೆನ್ನಾಗಿರ್ಬೇಕಂತ ಇತ್ತಲ್ವಾ? ಜಿಂಕೆ ಏನ್ ಪ್ರೋಟೀನ್ ತಿನ್ನತ್ತೆ ಹೇಳಿ ನನಗೆ. ಜಿಂಕೆ ಬಿಟ್ಬಿಡಿ, ಮೊಲ ಹೆಂಗ್ ಓಡತ್ತೆ ಹೇಳಿ, ಹಿಡಿಯಕ್ಕಾಗತ್ತಾ? ಚಿರತೆ ಬಿಟ್ಬಿಡಿ, ನಿಮ್ಮ ಹತ್ರ ಹಿಡಿಯಕ್ಕಾಗತ್ತಾ? ಈಗ ನಾವು ವೆಜ್ ಆದ್ರೂ ತಿನ್ಲಿ, ನಾನ್ ವೆಜ್ ಆದ್ರೂ ತಿನ್ನಿ, ಫುಲ್ ಸ್ಟೆಮಿನಾ ಬಿಲ್ಡ್ ಮಾಡ್ಕೊಳ್ಳಿ. ಮೊಲ ಹಿಡಿದು ತೋರಿಸಿ ನನಗೆ, ಜಿಂಕೆ ದೂರದ ಮಾತು. ಹೆಂಗ್ ಓಡತ್ತೆ ಮೊಲ? ಮೊಲ ತಿನ್ನುವ ಆಹಾರದಲ್ಲಿ ಇರುವ ಒಂದಾದ್ರೂ ಪ್ರೋಟೀನ್ ಅಂಶ ನನಗೆ ಹೇಳಿ, ಏನ್ ತಿನ್ನುತ್ತೆ ಮೊಲ? ಏನ್ ಪ್ರೋಟೀನ್ ಇರುತ್ತೆ ಕ್ಯಾರೆಟ್ ಅಲ್ಲಿ ನಿಮ್ಗೆ? ಹುಲ್ಲು, ಹುಲ್ಲು, ಸೊಪ್ಪು. ಇದು ಎಲ್ಲಿ ಬಂತು ಪ್ರೋಟೀನ್? ಹಾಗಿದ್ರೆ ಹೇಗೆ ಅದರ ಮಸಲ್ ಬಿಲ್ಡ್ ಆಯ್ತು, ಹೇಗೆ ಅದಕ್ಕೆ ಆ ಸ್ಟ್ಯಾಮಿನಾ ಬಂತು? ಅರ್ಥ ಮಾಡ್ಕೊಳ್ಳಿ, ನಮ್ಮ ದೇಹ ಅಂತ ಮೂರ್ಖ ಅಲ್ಲ. ನಮ್ಮ ದೇಹಕ್ಕೆ ನೀವೇನೇ ಆಹಾರ ಕೊಟ್ಟರು ಕೊಟ್ಟಂತಹ ಆಹಾರವನ್ನ ಪ್ರೋಟೀನ್ ಆಗಿಯೋ, ಕಾರ್ಬ್ಸ್ ಆಗಿಯೋ, ಎನರ್ಜಿ ಆಗಿಯೋ, ಅಥವಾ ದೇಹದ ಯಾವ ಅಂಗಾಂಗದ ಪೋಷಣೆಗೆ ಅಂದ್ರೆ ಮಾಂಸಖಂಡಗಳ ಶಕ್ತಿಗಾಗಿಯೋ, ರಸಧಾತುವಿನ ಶಕ್ತಿಗಾಗಿಯೋ, ರಕ್ತಧಾತುವಿನ ಶಕ್ತಿಗಾಗಿಯೋ ಕನ್ವರ್ಟ್ ಮಾಡ್ಕೊಳ್ಳುವ ಒಂದು ಕೆಪಾಸಿಟಿ ನಮ್ಮ ದೇಹಕ್ಕಿದೆ. ಆರೋಗ್ಯವಂತ ದೇಹಕ್ಕಿದೆ. ಅಟ್ಲೀಸ್ಟ್ ಆರೋಗ್ಯವಂತ ದೇಹಕ್ಕೆ ನೀವು ಯಾವುದೇ ಆಹಾರ ಕೊಟ್ಟರು ಆ ಕೊಟ್ಟಂತ ಆಹಾರವನ್ನ ಸಪ್ತ ಧಾತುಗಳಾಗಿ ವಿಂಗಡಣೆ ಮಾಡಲಿಕ್ಕೆ ಧಾತ್ವಾಗ್ನಿ ಅಂತ ಇದೆ. ಧಾತ್ವಾಗ್ನಿಗಳು ಅಂತ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಈ 7 ಧಾತುಗಳಿಗೆ ಕನ್ವರ್ಟ್ ಮಾಡುವ ಶಕ್ತಿ ನಮ್ಮ ಧಾತ್ವಾಗ್ನಿಗೆ ಇರುವಂಥದ್ದು. ನೀವೇನೇ ತಿಂದ್ರೂ ಅದು ರಸಧಾತುವಾಗಿ ಕನ್ವರ್ಟ್ ಆಗತ್ತೆ. ಫಸ್ಟು ರಸಧಾತುವಾಗಿ ಅಂದ್ರೆ ಕರೆಕ್ಟಾಗಿ ಅಬ್ಸಾರ್ಬ್, ಮೊದಲು ಜಾಠರಾಗ್ನಿಯಿಂದ ಜೀರ್ಣ ಆಗತ್ತೆ, ಜೀರ್ಣ ಆದ್ಮೇಲೆ ರಸಧಾತುವಾಗಿ ಕನ್ವರ್ಟ್ ಆಗತ್ತೆ. ರಸಧಾತ್ವಾಗ್ನಿಯಿಂದ, ರಸದಿಂದಾಗಿ ರಕ್ತ. ನಂತರ ನೀವು ಯಾವುದೇ ಫುಡ್ ತಿಂದಿರ್ಲಿ, ನಿಮ್ಮ ಜಾಠರಾಗ್ನಿ ಚೆನ್ನಾಗಿತ್ತು, ರಸಧಾತುವಿನ ಅಗ್ನಿ ಚೆನ್ನಾಗಿದೆ ಅಂತಂದ್ರೆ ಅದು ರಕ್ತಧಾತುವಾಗಿ ಕನ್ವರ್ಟ್ ಆಗೇ ಆಗತ್ತೆ. ಆ ರಕ್ತಧಾತುವಿನಿಂದ ಮುಂದಿಂದು ಉತ್ತರೋತ್ತರ ಧಾತು ಅಂತ ಅಭಿವೃದ್ಧಿ ಅಂತ ಆಯುರ್ವೇದದಲ್ಲಿ ಹೇಳುವಂಥದ್ದು. ಉತ್ತರೋತ್ತರವಾಗಿ ಧಾತುವಿನ ಪೋಷಣೆ ಆಗೋದು ನಿಮ್ಮ ಆಹಾರದಿಂದ. ಅಲ್ಲಿ ಆಹಾರ ಏನು ಅನ್ನೋಕ್ಕಿಂತ ಆಹಾರ ತಿಂದಿದ್ದು ಹೇಗೆ ಮೈಗೆ ಅಬ್ಸಾರ್ಬ್ ಆಗ್ತಾ ಇದೆ, ಯಾವ ರೀತಿಯಲ್ಲಿ ದೇಹ ರಿಸೀವ್ ಮಾಡ್ಕೊಳ್ತಿದೆ, ಜಾಠರಾಗ್ನಿಗಳು, ಭೂತಾಗ್ನಿಗಳು, ಧಾತ್ವಾಗ್ನಿಗಳು ಅಲ್ಲಿ ಇಂಪಾರ್ಟೆಂಟ್. ಹೊರತು ನೀವು ಎಷ್ಟು ಏನೇನು ತಿಂತೀವೋ, ನನ್ನ ಫುಡ್ಡಲ್ಲಿ ಪ್ರೋಟೀನ್ ಇಲ್ಲ, ನನ್ನ ಫುಡ್ಡಲ್ಲಿ ಪ್ರೋಟೀನ್ ಇಲ್ಲ, ನನ್ನ ಫುಡ್ಡಲ್ಲಿ ಇನ್ನೊಂದಿಲ್ಲ, ನನ್ನ ಫುಡ್ಡಲ್ಲಿ ಇನ್ನೊಂದಿಲ್ಲ, ಇದನ್ನು ತೆಗೀರಿ ಫಸ್ಟು. ತಿಂದಿದ್ದನ್ನ ಜೀರ್ಣಿಸ್ಕೊಳ್ಳೋಕೆ ಜಾಠರಾಗ್ನಿ ಚೆನ್ನಾಗಿದೆಯಾ, ಧಾತ್ವಾಗ್ನಿ ಚೆನ್ನಾಗಿದೆಯಾ, ಅದಿದೆ ಅಂತಂದ್ರೆ ನೀವೇನು ತಿಂದ್ರೂ ಅದು ಕನ್ವರ್ಟ್ ಆಗತ್ತೆ, ದೇಹದ ಸತ್ವವಾಗಿ ಅದು ಕನ್ವರ್ಟ್ ಆಗತ್ತೆ. ರಸ, ರಕ್ತ, ರಕ್ತದಿಂದ ಮಾಂಸಧಾತು, ಅಲ್ಲಿಂದಾಗಿ ಉತ್ತರೋತ್ತರ ಧಾತುವಿನ ಅಭಿವೃದ್ಧಿ ಆಗತ್ತೆ.
ಸೊ ನೀವು ಮಾಂಸನೇ ತಿಂದು ಅದು ವೃದ್ಧಿ ಆಗ್ಬೇಕಂತಿಲ್ಲ, ಕರೆಕ್ಟ್. ಮಾಂಸಂ ಮಾಂಸೇನ ವರ್ಧತೆ ಅಂತ ಕೂಡ ಆಯುರ್ವೇದದಲ್ಲಿ ರೆಫರೆನ್ಸ್ ಇದೆ. ಆಯುರ್ವೇದದಲ್ಲಿ ಮಾಂಸ ತಿಂದ್ರೆ ಮಾಂಸ ಅಭಿವರ್ಧನೆ ಆಗತ್ತೆ ಅನ್ನೋ ರೆಫರೆನ್ಸ್ ಇದೆ, ಖಂಡಿತ ಹೌದು. ಎಷ್ಟೊಂದು ಕಂಡೀಷನ್ಸ್ ಅಲ್ಲಿ ತೀರಾ ಈಗ ಕ್ಷಯ ರೋಗ ಬಂದಾಗೆಲ್ಲ ಅಜಮಾಂಸ ರಸಾಯನ ಅಂತವೇ ಆಯುರ್ವೇದದ ಫೇಮಸ್ ಫಾರ್ಮುಲೇಷನ್ಸ್. ಆ ಅಜಮಾಂಸ ಅಂದ್ರೆ ಗೋಟಿನ ಮೀಟಿಂದ ಒಂದು ರಸಾಯನ ಮಾಡ್ತಾರೆ. ಈಗ ನಾವೆಲ್ಲ ಚವನ್ಪ್ರಾಶ್ ತಿಂತೀವಲ್ಲ ವೆಜಿಟೇರಿಯನ್ಸು, ಅದೇ ರೀತಿಯಲ್ಲಿ ಅಜ ಮಾಂಸದಿಂದ ಒಂದು ಚವನ್ಪ್ರಾಶ ತರ ಮಾಡ್ತಾರೆ. ಆ ಮಾಂಸದಿಂದ ಮಾಂಸವರ್ಧನೆ, ಕ್ಷಯ ರೋಗಿಯಲ್ಲಿ ಆ ಕ್ಷೀಣತೆಯಿಂದ ಹೊರಬರ್ಲಿಕ್ಕೆ ಅದು ಸಹಾಯ ಮಾಡುತ್ತೆ. ಆದ್ರೆ ಅದು ಅಂತಹ ಎಕ್ಸ್ಟ್ರೀಮ್ ಕಂಡೀಷನ್ಸ್ ಅಲ್ಲಿ ಮಾತ್ರ. ಹೆಲ್ದಿ ಇದ್ದಾಗ ನಮ್ಮ ಹೆಲ್ತನ್ನು ಕಾಪಾಡ್ಕೊಳ್ಳಿಕ್ಕೆ ಆ ಮೀಟ್ ತಿಂದೇ ನಮ್ಮ ಮೀಟು ಆಗ್ಬೇಕಂತಿಲ್ಲ. ನಿಮ್ಮ ಜಾಠರಾಗ್ನಿ ಚೆನ್ನಾಗಿದೆ, ಧಾತ್ವಾಗ್ನಿ ಚೆನ್ನಾಗಿದೆ ಅಂತಂದ್ರೆ ನಿಮ್ಮ ದೇಹದಲ್ಲಿ ಅದು ವೃದ್ಧಿ ಆಗೇ ಆಗತ್ತೆ. ಆ ನಿಮ್ಮ ದೇಹದಲ್ಲಿ ಉತ್ಪತ್ತಿಯಾದ ಮಾಂಸ ಧಾತುವೆ ಉಳಿದ ಉತ್ತರೋತ್ತರ ಧಾತುಗಳಿಗೆ ಬೇಕಾದಂತಹ ಪೋಷಣೆಯನ್ನ ಕೊಡತ್ತೆ. ಅಲ್ಲಿ ಬೇರೆ ಮೀಟಿಂದ ನಿಮ್ಗಾಗೋದಲ್ಲ, ನಿಮ್ಮ ದೇಹವೇ ಪೋಷಣೆಯನ್ನ ಸಿದ್ಧಪಡಿಸ್ಕೊಳ್ಳತ್ತೆ. ನಿಮ್ಮ ದೇಹದಲ್ಲಿ ಏನ್ ಮೀಟ್ ಬೇಕೋ ಅದು ಮೀಟಾಗಿ ಕನ್ವರ್ಟ್ ಆಗತ್ತೆ, ಮಾಂಸಖಂಡಗಳಾಗಿ ಕನ್ವರ್ಟ್ ಆಗತ್ತೆ. ಅಂಡ್ ಅದರಿಂದ ಫರ್ದರ್ ಧಾತುಗಳಿಗೆ ನರಿಶ್ಮೆಂಟ್ ಸಿಗತ್ತೆ. ಗೊತ್ತಾಯ್ತಾ? ಸೊ ಇಷ್ಟು ಬುದ್ಧಿ ಇದೆ ನಮ್ಮ ದೇಹಕ್ಕೆ, ಆದ್ರೆ ನಮ್ಮ ಬುದ್ಧಿ ಜಾಸ್ತಿ ಆದಾಗ ನಾವ್ ಅದನ್ನ ಹಾಳು ಮಾಡ್ತೀವಿ, ನಾವದನ್ನ ಇಂಟರ್ಫಿಯರ್ ಮಾಡ್ತೀವಿ. ಎಷ್ಟೊಂದು ಸತಿ ನಮ್ಮ ಎಕ್ಸೆಸಿವ್ ಇಂಟರ್ಫಿಯರೆನ್ಸೇ ನಮ್ಮ ಅನಾರೋಗ್ಯಕ್ಕೆ ಕಾರಣ ಆಗಿರುತ್ತೆ. ಸೊ ಎಷ್ಟೆಲ್ಲ ಸತಿ ನಾನು ಹೇಳ್ತಿರ್ತೀನಿ, ದಯವಿಟ್ಟು ನೀವು ನಿಮ್ಮ ತಲೆ ಬಳಸಬೇಡಿ ಅಂತ ನಾನು ಬಾಯ್ಬಿಟ್ಟು ಕೆಲವೊಬ್ರಿಗೆ ಹೇಳ್ತಿರ್ತೀನಿ. ನೀವು ನಿಮ್ಮ ತಲೆ ಉಪಯೋಗಿಸ್ಬೇಡಿ, ನನಗೆ ಟ್ರೀಟ್ಮೆಂಟ್ ಮಾಡಕ್ ಬಿಡಿ, ನಿಮ್ಗೆ ಹುಷಾರು ಮಾಡ್ಕೊಡ್ತೀನಿ. ನೀವು ನಿಮ್ಮ ತಲೆ ಉಪಯೋಗಿಸ್ತಿದ್ದೀರಾ ಅಂದ್ರೆ ನಿಮಗೆ ಗುಣ ಮಾಡೋಕ್ಕಾಗಲ್ಲ ಅಂತ. ಆ್ಯಂಡ್ ಅದು ಸತ್ಯ. ಈಗ ಲಾಜಿಕಲಿ ನಿಮ್ಗೆ ಅದು ಅಯ್ಯೋ ಇದೇನಿದು ಅಂತ ಅನ್ನಿಸ್ಬೋದು, but practically I have seen it in my experience, ಇದು ಸತ್ಯ. ಎಲ್ಲಿಯ ತನ ನೀವು ಶರಣಾಗತಿಯನ್ನ ಕೊಡಲ್ಲ, ಎಲ್ಲಿಯ ತನ ಆಯ್ತು ನನಗೆ ಹುಷಾರಾದ್ರೆ ಸಾಕು, ನೀವೇನ್ ಮಾಡ್ತೀರೋ ಮಾಡಿ ಅನ್ನೋ ಶರಣಾಗತ ಭಾವ ನಿಮ್ಮಲ್ಲಿ ಬರುವ ತನಕ ನಿಮಗೆ ಹುಷಾರಾಗಲ್ಲ. ಇದು ಇಲ್ಲಿ ಅಂತಲ್ಲ, ಯಾವುದೇ ವೈದ್ಯರ ಹತ್ರ ಹೋದ್ರೂ ಇದೇ ರೂಲ್ಸ್ ಅಪ್ಲೈ ಆಗೋದು. ನಿಮ್ಮಲ್ಲಿ ಆ ಶರಣಾಗತಿಯ ಭಾವ ಬರಬೇಕು, ಜೊತೆಯಲ್ಲಿ ದೇಹದ ಸಹಜ ಪ್ರಕ್ರಿಯೆನ ಆಗ್ಲಿಕ್ಕೆ ನೀವು ಬಿಡಬೇಕು. ಆಗ ಅನಾಯಾಸವಾಗಿ ಆರೋಗ್ಯ ನಿಮ್ಗೆ ಸಿಗತ್ತೆ. ಗೊತ್ತಾಯ್ತಾ? ಸೊ ನೀವೀಗ ಇನ್ ಮುಂದೆ ಯಾವತ್ತೂ ಕೂಡ ನನಗೆ ಯಾಕೆ ಹಿಂಗಾಯ್ತು, ಅವರಿಗೆಲ್ಲ ಆರಾಮಿದ್ದಾರೆ ಎಲ್ಲ ಮಾಡ್ಕೊಂಡು ನಾನು ಯಾಕೆ ಅನುಭವಿಸ್ತಿದ್ದೀನಿ ಅಂತ ಹೇಳ್ಬೇಡಿ. ಎಲ್ಲರೂ ಅವ್ರವ್ರ ಬುತ್ತಿ ಚೀಲ ಇಟ್ಕೊಂಡಿದ್ದಾರೆ, ಯಾವ್ಯಾವಾಗ ಅದು ಖಾಲಿ ಆಗತ್ತೆ ಆವಾಗ ಈಗ ಮಾಡಿದ್ದೆಲ್ಲ ಸಿಗಕ್ಕೆ ಶುರುವಾಗತ್ತೆ. ಬಟ್ ನಾವು ಮಾತ್ರ ನಮ್ಮ ಪುಣ್ಯ ಸಂಚಯವನ್ನ ಮಾಡ್ಕೊಂಡು ಹೋಗೋಣ, ಸಹಜತೆಯ ಜೊತೆಯಲ್ಲಿ ಹೋಗೋಣ. ಪ್ರಕೃತಿಯಲ್ಲಿ ಏನು ಸಹಜವೋ ಆ ರೀತಿ ಸಹಜತೆಯಲ್ಲಿ ನಾವು ಬದುಕ್ತಾ ಹೋದ್ರೆ ಆಟೋಮೆಟಿಕಲಿ ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಆರೋಗ್ಯ, ನಮ್ಮ ಪುಣ್ಯ ಸಂಚಯ ಎಲ್ಲದೂ ಚೆನ್ನಾಗಾಗತ್ತೆ. ಸೊ ಮುಂಬರುವ ದಿನಗಳಲ್ಲಿ ಕೂಡ ನಾವು ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಆರೋಗ್ಯದಿಂದ ಇರಲಿಕ್ಕೆ ಸಾಧ್ಯ ಆಗತ್ತೆ. ಸರಿನಾ? ಇದೇ ಒಂದು ಯೋಚನೆಯೊಂದಿಗೆ ಇಡೀ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡೋಣ. ನಮಸ್ಕಾರ ಮುದ್ರೆಗೆ ಬನ್ನಿ, ನನ್ನೊಟ್ಟಿಗೆ ಹೇಳಿ. ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂಮಿ ತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನು ಒಮ್ಮೆ ನೆನಪು ಮಾಡಿಕೊಂಡು ಇವರೆಲ್ಲರ ಆಶೀರ್ವಾದವನ್ನು ಪಡಿತಾ ಇವತ್ತಿನ ತರಗತಿಯನ್ನ ಮುಕ್ತಾಯ ಮಾಡೋಣ. ಮುಗುಳ್ನಗೆಯೊಂದಿಗೆ ಕಣ್ಗಳನ್ನ ಬಿಡಿ. Thank you so much for attending. Have a wonderful day, wonderful evening. ಶುಭ ಸಂಜೆ.